Hi friends, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಗೃಹ ಪ್ರವೇಶದ ದಿನ ಬೆಳಗ್ಗೆನೇ ರೂಮ್ ಮಾಡ್ಕೊಂಡಿದ್ವಲ್ವ, ಬೆಳಗ್ಗೆನೇ ಹೋಗಿ ತಿಂಡಿಯೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರು ಬೇಗನೆ ಹೋಗಿದ್ರು, ಐದು ಗಂಟೆಗೆಲ್ಲ ಹೋಗಿದ್ರು. ಹಾಗಾಗಿ ಅವ್ರು ಬಂದು ಲೇಟಾಗಿ ಕರ್ಕೊಂಡು ಹೋದರು ನಮ್ಮನ್ನು, ಎಂಟೂವರೆ ಒಂಬತ್ತು ಗಂಟೆಗೇನೋ. ಆವಾಗ ಹೋಗಿ ನಾವು ತಿಂಡಿನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಇದ್ವಿ. ಆಮೇಲೆ ನನ್ನ ಸಿ ಅಂದರೆ ನಮ್ಮ ಮನೆಯವರ ಫ್ರೆಂಡ್ ತಂಗಿ ಫೋನ್ ಮಾಡಿದರು, ಅವ್ರು ಹಾಸ್ಪಿಟಲಿಗೆ ಬರ್ತಿದ್ದೀವಿ ಅಂತೇಳಿ. ಸೊ ಆಗ ಅವ್ರು ಬರ್ತಿದ್ದಾರೆ ಅಂತೇಳಿ ಬೇಗ ಸ್ವಲ್ಪ ಹೊತ್ತಿದ್ದು ಅವರು ರೀಚ್ ಆದ ತಕ್ಷಣ ಚಿಕ್ಕಮಂಗ್ಳೂರಿಗೆ ಹೋಗಿ ಅವರನ್ನು ಹಾಸ್ಪಿಟಲ್ಗೆ ತೋರಿಸಿ ತೋರ್ಸೋಕ್ಕೆ ಅಂತೇಳಿ ಹೋದ್ವಿ. ಆಲ್ರೆಡಿ ಒಂದು ಸಲ ಅವರು ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ ಬಂದು ಕೂತಿದ್ರು ನಾವು ಹೋಗೋದ್ರೊಳಗಡೆ, ಪೇಷಂಟ್ಸ್ ಕಡಿಮೆ ಇದ್ದಿದ್ದರಿಂದ. ಅಲ್ಲೇ ಕೂತಿರ್ಬೇಕಾದ್ರೆ ಡಿಂಪು ಹಾಗೇ ನಿದ್ದೆ ಮಾಡ್ದೆ. ಆವಾಗ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಬರೋಕೆ ಕೇಳಿದ್ವಿ. ಅವರು ಹೋಗಿ ಅವಳನ್ನು ಬಿಟ್ಟು ಬಂದು ಆಮೇಲೆ ಹಾಗೆ ನಾವು ಅವನು ಎದ್ದ. ಆಮೇಲೆ ಅವರು ಅವಳನ್ನು ಬಿಟ್ಟು ಬಂದುಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ತಿಸಿ ಅವಳನ್ನು ಬಿಟ್ಟು ಬಂದಿದ್ದಾದಮೇಲೆ ನಮ್ಮನ್ನು ಕರ್ಕೊಂಡೋದ್ರು. ರೂಮ್ಗೆ ಹೋದರೆ ಅವ್ನು ಎದ್ದ. ಹಾಗೆ ಒಂದು ಜ್ಯೂಸನ್ನ ತಂದು ಕೊಟ್ಟರು. ಜ್ಯೂಸನ್ನ ಕುಡ್ಕೊಂಡು ಸುಮ್ಮನೆ ಮಲ್ಕೊಂಡ್ವಿ ಅಲ್ಲೇ. ಸಂಜೆ ಇಲ್ಲಿಗೆ ಬಂದಿದ್ದು. ಇದು next day morning next day morning video, ಮನೆ ವೀಡಿಯೋ. ಅಲ್ಲೇ ಉಳ್ಕೊಂಡಿದ್ದು. ಮತ್ತು ನೆಕ್ಸ್ಟ್ ಡೇ ಕೂಡ ಗೃಹ ಪ್ರವೇಶ ಆಯ್ತಲ್ಲ, ಅವ್ರ ಮನೆಯಲ್ಲೇ ಉಳ್ಕೊಂಡಿದ್ವಿ. ಅಣ್ಣ ಪ್ಲೀಸ್ ಇವತ್ತು ಒಂದಿನ ಉಳ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಪಾಪ ಅಣ್ಣ ಹೇಳಿದ್ಮೇಲೆ ಇಲ್ಲ ನಾವು ಹೋಗೇ ಹೋಗ್ತೀವಿ ಅಂತ ಹೇಳೋಕ್ಕೆ ಮನಸ್ಸು ಬರಲಿಲ್ಲ. ಸೊ ಹಾಗಾಗಿ ಅಲ್ಲೇ ಉಳ್ಕೊಂಡಿದ್ದು. ನೆಕ್ಸ್ಟ್ ಡೇ ಈವ್ನಿಂಗ್ ನಾವು ಬಂದಿದ್ದು. ಕೆಲಸ ಇರುತ್ತಲ್ವ ಅದು ಇದು ಅಂತೇಳಿ ಅವರು ಶಿಫ್ಟಿಂಗ್ ಮಾಡ್ಕೊಳ್ಳಿಲ್ಲ. ಅಂದರೆ ಇನ್ನೂ ಕೆಲಸ ಇದೆ ಮನೆಯಲ್ಲಿ ಅಂತೇಳ್ಬಿಟ್ಟು ಅವರು ಶಿಫ್ಟಿಂಗ್ ಮಾಡ್ಕೊಳ್ಳಿಲ್ಲ. ಇನ್ನು ಇನ್ನೂ ಹತ್ತು ದಿನದೇನೋ ಕೆಲಸ ಬಾಕಿ ಇದೆ, ಅವೆಲ್ಲ ಮುಗಿದ ಮೇಲೆ ಈ ಮನೆಗೆ ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಶಿಫ್ಟಿಂಗ್ ಏನಿರಲಿಲ್ಲ. ಬಟ್ ಅವು ಇವು ಇರ್ತಾವಲ್ವ ಪಾತ್ರೆ ಅದು ಇದು ಅಂತೇಳಿ ಅದನ್ನೆಲ್ಲ ತೊಳೆದು ಮುಂದೆ ಎಲ್ಲ ಗಲೀಜಾಗಿತ್ತು ಮುಂದೆ ಮನೆ ಫ್ರಂಟ್, ಅದನ್ನೆಲ್ಲ ಕ್ಲೀನ್ ಮಾಡಿ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ವಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಅವರೇ ಮಾಡಿಕೊಂಡ್ರು. ನಾವು ನಮ್ಮ ಸ್ವಲ್ಪ ಅಳಿಲು ಸೇವೆ ಅಂತಾರಲ್ವ, ಕೈಲಾದಷ್ಟು ಹೆಲ್ಪ್ ಮಾಡಿದ್ವಿ. ಅವ್ರು ಆ ಕೆಲಸನ ಮುಗಿಸ್ಕೊಂಡ್ರು. ಮೂರು ದಿನದಿಂದ ಅಲ್ಲೇ ಇದ್ದಿದ್ದರಿಂದ, ಎರಡು ಸಾರಿ ಎರಡು ದಿನದಿಂದ ಅಲ್ಲೇ ಇದ್ದಿದ್ದರಿಂದ ವಿಡಿಯೋಸ್ನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಮಗೆ ಕಂಫರ್ಟಬಲ್ ಅನಿಸುತ್ತೆ, ಬೇರೆಯವ್ರಿಗೂ ಕಂಫರ್ಟಬಲ್ ಅಂತ ಅನ್ನಿಸ್ಬೇಕಲ್ವ. ಹಾಗಾಗಿ ಈಗ ನಾನು ಫುಲ್ಲು ಮನೇನ ಒಂದು ರೌಂಡ್ ತೋರಿಸ್ಕೊ ಬರ್ತಾ ಇದ್ದೀನಿ. ಕಂಪ್ಲೀಟಾಗಿ ಬೇಕಾದರೆ ಅವರು ಈ ಮನೆಗೆ ಶಿಫ್ಟ್ ಆದಮೇಲೆ ಒಂದಿನ ವೀಡಿಯೋನ ಮಾಡ್ತೀನಿ. ಮನೆ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಮೇಲ್ಗಡೆ ಫ್ಲೋರ್ ಕೂಡ ಇದೇ ರೀತಿ ಕನ್ಸಲ್ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಅಂತೇಳಿ ಬಿಟ್ಟಿದ್ದಾರೆ. ಮೇಲೆ ಒಂದು ರೂಮ್ ಮಾತ್ರ ಮಾಡಿದ್ದಾರೆ ಆಲ್ರೆಡಿ. ನನಗಂತೂ ಮನೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಇವರು ನಮ್ಮ ಮನೆಯವರ ಚೈಲ್ಡ್ಹುಡ್ ಫ್ರೆಂಡು. ಹಾಗೆಯೇ ಅವ ನಾವು ಹೊರಡೋ ದಿನ ನಾ ಸಂಜೆ ಇನ್ನೊಬ್ಬರು ಫ್ರೆಂಡ್ ಬಂದಿದ್ದರು, ಸುಮಾ ಅಂತೇಳಿ. ಆ ಅಕ್ಕ ಈ ಅಕ್ಕ ಎಲ್ಲ ಕೂತ್ಕೊಂಡು, ನಮ್ಮ ಮನೆಯವರೆಲ್ಲ ಕೂತ್ಕೊಂಡು ಹರಟೆ ಹೊಡಿತಾಯಿದ್ರು. ಅವ್ರ ಚೈಲ್ಡ್ಹುಡ್ ಡೇಸ್ನೆಲ್ಲ ನೆನಪು ಮಾಡಿಕೊಂಡು ಆ ಸ್ಟೋರಿಗಳನ್ನೆಲ್ಲ ಮಾತಾಡ್ತಿದ್ರು. ಅವರು ಇವರು ಅವರಲ್ಲಿದ್ದಾರೆ, ಇವ್ರು ಇಲ್ಲಿದ್ದಾರೆ, ಅವ್ರಿಗೆ ಆ ಕೆಲಸ ಆಗಿದೆ, ಈ ಕೆಲಸ ಆಗಿದೆ ಅಂತೇಳಿ ನಾವು ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಮಾತಾಡೋದನ್ನ ಕೇಳಿಸ್ಕೊತಾ ಇದ್ವಿ. ಯಾಕಂದರೆ ನಮ್ಗೆ ಯಾರು ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಅಷ್ಟೇ. ಹಾಗೆ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಎಡಿಟಿಂಗ್ ಮಾಡೋದಕ್ಕೂ ಕೂಡ ಸ್ವಲ್ಪ ಲೇಟ್ ಆಯಿತು. ಇವತ್ತು ಈ ವಿಡಿಯೋನ ಶೇರ್ ಮಾಡಿಕೊಡ್ತಾ ಇದ್ದೀನಿ, ಏನೋ ಅಂದ್ಕೋಬೇಡಿ. ರೆಗ್ಯುಲರಾಗಿ ವೀಡಿಯೋನ ಶೇರ್ ಮಾಡೋಕ್ಕೆ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಸ್ವಲ್ಪ ಎದ್ದೇಳೋದೇ ಲೇಟು, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಅಷ್ಟೇ. ಇವತ್ತು ಕೂಡ ಬಟ್ಟೆ ಎಲ್ಲ ತೊಳೆಯೋವಿದ್ದು, ಬಟ್ಟೆ ಎಲ್ಲ ತೊಳೆದಾಕಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಈ ವಿಡಿಯೋ ಎಡಿಟಿಂಗಿಗೆ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಅಷ್ಟೊಂದೆಲ್ಲ ಏನಿಲ್ಲ ಅಂದ್ರೂ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಮನೆ ಮಾತ್ರ ತುಂಬ ಚೆನ್ನಾಗಿದೆ. ನೋಡೋಣ ಬನ್ನಿ, ನೆಕ್ಸ್ಟ್ ಟೈಮು ಎಷ್ಟಾಯಿತು ಏನಾಯಿತು ಅಂತೆಲ್ಲ ಕೇಳಿಬಿಟ್ಟು ಹೇಳ್ತೀನಂತೆ. ಹಾಗೆ ಹೋಮ ಎಲ್ಲ ಮಾಡಿದ್ರಲ್ವ, ಅದನ್ನೆಲ್ಲ ಎತ್ತಾಕ್ ತೆಗ್ದಾಕ್ಲಿಕ್ಕೆ ಅಂತೇಳಿ ಬಂದಿದ್ದರು. ಪೂಜೆ ಎಲ್ಲ ಮುಗಿಸ್ಕೊಂಡು ಅದನ್ನೆಲ್ಲ ತೆಗೆದು ಹಾಕ್ತಾ ಇದ್ದಾರೆ.
ಏನು ಮಾಡ್ತಿದ್ದೀರಾ?
ಇಲ್ಲಿ ನಮ್ಮ ಡಿಂಪು ಮಕ್ಕಳೆಲ್ಲ ಸೇರ್ಕೊಂಡು ಆಟ ಆಡ್ತಿದ್ದಾರೆ ನೋಡಿ.
ಮತ್ತೆ ನೀನೆ ಬೆನ್ ಕೊಟ್ಲಿಲ್ವಾ ನಾವು?
ಇದೊಂದು ಕ್ಲಿಪ್ಪಿಂಗ್ ಇತ್ತು, ಇದನ್ನು ಶೇರ್ ಮಾಡಿದ್ದೀನೋ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕಾಫಿ ಬೈಟ್ ಚಾಕ್ಲೇಟಲ್ಲಿ ಈ ರೀತಿ ಡಿಂಪುನ ಡಿಂಪು ಅಂತೇಳಿ ಮಾಡಿದ್ದೀನಿ. ಡಿಂಪು ನಾನು ಕೂತ್ಕೊಂಡು ಟೈಮ್ ಪಾಸ್ ಅಂತ ಅಂದ್ಕೊಳ್ಳಿ, ಅವನನ್ನು ಆಟಾಡಿಸ್ಬೇಕು ಅಂತೇಳಿ ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ಸೊ ಯಾರಾದರೂ ಟ್ರೈ ಮಾಡ್ಬೋದು ಈ ರೀತಿ ವೆರೈಟಿ ಬೇರೆ ಬೇರೆ ಚಾಕ್ಲೇಟ್ಸ್ನಲ್ಲೆಲ್ಲ ಫೋಟೋಶೂಟ್ ಮಾಡ್ತೀವಲ್ವ, ಆಗ ಯೂಸ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಹೆಣ್ ಇಲ್ಲಿಗೆ ಹೆಂಡ್ ಮಾಡ್ತಾಯಿದ್ದೀನಿ. Thank you.